ಎಸ್, ಈ ಬಂದ್ ಬಗ್ಗೆ ಮಾತನಾಡೋದಕ್ಕೆ ಯಾರು ಬೇಕಾಗಿತ್ತು ಅವರೇ ಸಿಕ್ಕಿದ್ದಾರೆ, ವಾಟಾಳ್ ನಾಗರಾಜ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಹೆಂಗಿರುತ್ತೆ ಸರ್ ರೂಪುರೇಷೆ ಹೋರಾಟದ್ದು, ಯಾವ ರೀತಿಯಾಗಿರುತ್ತೆ?
ಸಂಪೂರ್ಣ ಬಂದ್ ಆಗೋದಕ್ಕೆ ಎಲ್ಲ ರೀತಿ ಓಡಾಡ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ.
ಹಾ, ಹ್ಮ್
ಇಡೀ ರಾಜ್ಯದ ಉದ್ದಗಲಕ್ಕೂ ಕನ್ನಡ ಪರ ಸಂಘಟನೆಗಳು ಬಹಳ ಅತ್ಯಂತ ಶಕ್ತಿಯುತವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದಲ್ಲದೆ ಬೇರೆ ಬೇರೆ ವ್ಯಾಪಾರಿ ಸಂಘ ಸಂಸ್ಥೆಗಳವರು ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ.
ಹ್ಮ್
ಅದೆಲ್ಲ ದೃಷ್ಟಿಯಿಂದ ನೋಡಿದಾಗ ಇದು ಕನ್ನಡಿಗರ ಬಂದಿದು, ಕನ್ನಡಿಗರ ಸಮಗ್ರ ಬೇಡಿಕೆಗಳಿದು ಮತ್ತು ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಪರಿಸ್ಥಿತಿ, MES ನವರ ಗೂಂಡಾಗಿರಿ, ಶಿವಸೇನೆ ಗೂಂಡಾಗಿರಿ, ಮರಾಠಿಯವರ ಪುಂಡಾಟಿಕೆ, ಈ ಕಡೆ ಮಹದಾಯಿ, ಕಳಸಾ ಬಂಡೂರಿ, ಕಲ್ಯಾಣ ಕರ್ನಾಟಕ, ಇದು ಒಂದ ಎರಡ ನೂರಾರು ಸಮಸ್ಯೆಗಳು ಕನ್ನಡಿಗರಿಗೆ.
ಹ್ಮ್ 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 ಎಸ್, ಹ್ಮ್ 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 ಹ್ಮ್
ಮತ್ತು ಬೆಂಗಳೂರು ಮೆಟ್ರೋ ರೇಟ್ ಏರಿಸ್ತಕ್ಕಂಥದ್ದು, ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಬೇಡಿ ಅಂತೇಳಿ 4 ಭಾಗ ಮಾಡಕ್ ಕೂಡ್ದು ಅಂತೇಳಿ ಅದನ್ನ ನಾವು ಇದ್ ಮಾಡಿದ್ದೀವಿ.
ಹೌದು, ಹ್ಮ್ ಹ್ಮ್
ಮತ್ತು ಮೇಕೆದಾಟು ಏನು ನಿರಂತರವಾಗಿ ಎಲ್ಲವನ್ನೂ ನೆನೆಗುದಿಗೆ ಬಿದ್ದು ಹತ್ತಾರು ವರ್ಷದಿಂದ ಯಾರೂ ಕೈಗೆತ್ಕೊಳ್ತಾ ಇಲ್ಲ.
ಹ್ಮ್ ಎಸ್,
ಮತ್ತು ಪರಭಾಷೆ ಚಿತ್ರಗಳ ಹಾವಳಿ, ಪರಭಾಷೆ ಜನರ ಹಾವಳಿ, ಈಗ ಒಂದ ಎರಡ ಇಡೀ ಕನ್ನಡಿಗರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಕನ್ನಡಿಗ ಉದ್ಯೋಗಕ್ಕೆ ಒಂದು ನೀತಿ ಇಲ್ಲ, ಒಂದು ನಿರೂಪಣೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಪರಿಸ್ಥಿತಿಯಲ್ಲಿ ಸಮಗ್ರ ಕರ್ನಾಟಕ, ಅಖಂಡ ಕರ್ನಾಟಕ, ಬೆಳಗಾವಿಯಿಂದ ಚಾಮರಾಜನಗರದವರೆಗೆ, ಮಂಗಳೂರಿನಿಂದ ಕೋಲಾರದವರೆಗೆ ಸಮಗ್ರ ಬಂದ್ ಆಗ್ಬೇಕು ಅಂತ ಹೇಳಿ ನಾವು ಅತ್ಯಂತ ಕಳಕಳಿಯಿಂದ ಎಲ್ಲರನ್ನು ಕೇಳಿದ್ದೀವಿ, ಮಾತನಾಡಿದ್ದೀವಿ, ಓಡಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಈಗಾಗಲೇ ನಾನು ಮಹಲ್ಗಳ ಹತ್ರ ನಾನೇ ಹೋಗಿ
ಹ್ಮ್ ಸರ್ ಒಂದು ನಿಮ್ಮ ಈ ಏನು ಬೇಡಿಕೆಗಳಿದ್ದಾವೆ ಅವೆಲ್ಲ ಉದ್ದೇಶಗಳು ಬಹಳ ಚೆನ್ನಾಗಿದಾವೆ ಸರ್. ಆದ್ರೆ ಬಂದ್ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತಾ? ಆ ನಂಬಿಕೆ ಇದೆಯಾ ನಿಮಗೆ?
ಒಂದು ಸಮುದ್ರ ಅಂತ ನಾವ್ ಹೇಳ್ತೀವಿ, ಸಮುದ್ರದಲ್ಲಿ ಅಲೆಗಳು ನಾನಾ ರೀತಿ ಇರ್ತವೆ, ಸಮುದ್ರದಲ್ಲಿ ಕಸನೂ ತೇಲ್ ಬರುತ್ತೆ.
ಹ್ಮ್ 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 ಹ್ಮ್
ಇದು ಸಮುದ್ರ, ಬಂಧನದು ಸಮುದ್ರ ಇದು.
ಹ್ಮ್
ಇದನ್ನ ಬಂದು ಇದೊಂದೇ ಒಂದು ಬಹಳ ತೀಕ್ಷ್ಣವಾಗಿ ದೇಶಕ್ಕೆ ಗೊತ್ತಾಗ್ತಕ್ಕಂಥದ್ದು, ರಾಜ್ಯಕ್ಕೆ ಗೊತ್ತಾಗ್ತಕ್ಕಂಥದ್ದು, ಪಾರ್ಲಿಮೆಂಟ್ ಗೊತ್ತಾಗ್ತಕ್ಕಂಥದ್ದು ಇದೊಂದೇ ಒಂದು.
ಹ್ಮ್ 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 ಹ್ಮ್
ಅದು ಯಾವ ರೂಪದಲ್ಲಿ ಸ್ವಲ್ಪ ಏನಾಗುತ್ತೆ ಎತ್ತಾಗುತ್ತೆ ಅಂತಕ್ಕಂಥ ಚಿಂತನೆಗಿಂತ ಹೆಚ್ಚಾಗಿ ಅದರ ಹಿಂದಿರ್ತಕ್ಕಂಥ ವಿಚಾರ, ಹಿಂದಿರ್ತಕ್ಕಂಥ ಶಕ್ತಿ, ಅದ್ರ ಹಿಂದಿರ್ತಕ್ಕಂಥ ವಿಚಾರಗಳು ಬಹಳ ಪ್ರಮುಖವಾಗಿ ಬಹುಮುಖ್ಯ.
ಹ್ಮ್ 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 ಓಕೆ, ಈಗ DK Shivakumar ಅವರು ಕೂಡ ಮಾತನಾಡಿದರೆ ಅವರ ಹೇಳಿಕೆ ಬಗ್ಗೆ ಏನ್ ಹೇಳ್ತೀರಿ?
DK Shivakumar ಅವರು ಮಾತಾಡ್ತಾ ಇರ್ತಾರೆ, ಅವ್ರ ಇದೇ ಕೆಲಸ, ಅವ್ರಿಗೆ ಈ ರೀತಿ ಮಾತಾಡೋದೇ ಅಭ್ಯಾಸ ಆಗ್ಬಿಟ್ಟಿದೆ, ನಾವೇನು ಮಾಡಕ್ಕಾಗಲ್ಲ, ಅಭ್ಯಾಸ ಆಗಿದೆ.
ಹ್ಮ್ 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 ಹ್ಮ್
ನಾನು ನಿಮ್ಗೆ ಹೇಳೋದಾದ್ರೆ 67ರಲ್ಲಿ ಅಸೆಂಬ್ಲಿ ಮೆಂಬರು, 64ರಲ್ಲಿ ಕಾರ್ಪೊರೇಟ್ರು, 73 ಅಸೆಂಬ್ಲಿ ಮೆಂಬರು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನಾವು DK Shivakumar ಬಗ್ಗೆ ಏನ್ ಮಾತಾಡೋಣ ನಾವು?
ಹ್ಮ್
ಏನಾರು ಅದು ಅವರು ಚಿಂತನೆ ಮಾಡಿ ಮಾತಾಡಿದ್ರೆ ಮಾತಾಡ್ಬೋದು.
ಹ್ಮ್
ಸಡನ್ ಆಗಿ ಏನೇ ಹೇಳ್ಬಿಡ್ತಾರೆ, ಏನೋ ಮಾತಾಡ್ಬಿಡ್ತಾರೆ, ಸರಿಯಲ್ಲ ಅದು.
ಹ್ಮ್
ಖಂಡಿತ ಅದು ಯಾರಿಗೂ ಗೌರವ ಬರುವಂತದ್ದಲ್ಲ ಅದು.
ಹ್ಮ್ ಸರ್, ಇನ್ನೊಂದು, ಈಗ ಗಡಿನಾಡ ಸಮಸ್ಯೆಗಳ ಬಗ್ಗೆ ನೀವು ಧ್ವನಿ ಎತ್ತಿದ್ದೀರಿ. ಗಡಿನಾಡ ಸಮಸ್ಯೆಗಳು ಜೊತೆಗೆ ಅಲ್ಲಿ ಬೆಳಗಾವಿಯಲ್ಲಿ ಬಹಳ ಪ್ರಮುಖವಾಗಿ MES ಪುಂಡರು ಕನ್ನಡಿಗರ ಮೇಲೆ ಆಗಾಗ ಈ ಅಟ್ಟಹಾಸವನ್ನು ಮೆರಿತಾನೆ ಇರ್ತಾರೆ. ಅವರಿಗೆ ಬ್ರೇಕ್ ಹಾಕಬೇಕು ಅನ್ನೋದು ನಿಮ್ಮ ಒಂದು ಬೇಡಿಕೆ ಆಗಿದೆ. ಸರ್, ಬೆಂಗಳೂರಲ್ಲಿ ನಿಂತು ನಾವು ಹೋರಾಟ ಮಾಡಿದ್ರೆ ಬೆಳಗಾವಿಯ ಸಮಸ್ಯೆಗಳು ಬಗೆಹರಿತಾವ? ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನ ಪಡ್ತೀವಿ. ವಾಟಾಳ್ ನಾಗರಾಜ್ ಈ ಒಂದು ಬಂದ್ಗೆ ಪ್ರಮುಖವಾದಂಥ ರೂವಾರಿ. ಬಂದ್ಗೆ ಏನು ಕರೆ ಕೊಟ್ಟಿದ್ದಾರಲ್ಲ ಅದು ವಾಟಾಳ್ ನಾಗರಾಜ್ ಅವರೇ ಹೇಳಿದ್ದಾರೆ. ಯಾರು ಏನೇ ಹೇಳಿ, DK Shivakumar ಏನು ಹೇಳ್ತಾರೋ ಇನ್ಯಾರು ಏನು ಮಾತನಾಡ್ತಾರೋ ಗೊತ್ತಿಲ್ಲ, ನಾವು ಬಂದ್ ಮಾಡೇ ಮಾಡ್ತೀವಿ, ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೂ ಸಾಕಷ್ಟು ಪ್ರಶ್ನೆಗಳಿದ್ವು ಅವ್ರ ಜೊತೆಗೆ. ಯಾಕೆ ಅಂತ ಹೇಳಿದ್ರೆ ಈಗ ಎಕ್ಸಾಮ್ಸ್ಗೂ ಕೂಡ ನಡೀತಾ ಇದ್ದಾವೆ, ಅದ್ರ ಬಗ್ಗೆ ಮಾತನಾಡಬೇಕು. ಬಹಳ ಪ್ರಮುಖವಾಗಿ ಇದೆಲ್ಲದರ ನಡುವೆ ಅಂದ್ರೆ ವಾಟಾಳ್ ನಾಗರಾಜ್ ಅವರು ಎಲ್ಲವನ್ನೂ ಯೋಚನೆ ಮಾಡಿನೇ ನಿರ್ಧಾರ ಮಾಡ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಯಾಕೆ ಮಾಡಿದ್ರು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಇಡೀ ಕನ್ನಡಿಗರಿಗಾಗಿ ನಡೀತಾ ಇರುವಂತಹ ಒಂದು ಹೋರಾಟ ಇದು. ಅವರೇ ಹೇಳ್ತಾರೆ, ಕನ್ನಡದ ಅಸ್ಮಿತೆಗೋಸ್ಕರ ನಡೀತಾ ಇರುವಂತಹ ಹೋರಾಟ, ಕನ್ನಡದ ನೆಲ ಜಲ ಭಾಷೆಗೋಸ್ಕರ ನಡೀತಾ ಇರುವಂತಹ ಹೋರಾಟ. ಹಾಗಾಗಿ ಅಖಂಡ ಕರ್ನಾಟಕ ನಮ್ಮ ಬೆಂಬಲಕ್ಕೆ ನಿಲ್ಲುತ್ತೆ. ಅಂದ್ರೆ ಸಮುದ್ರ ಅಂದ್ರೆ ಅಲ್ಲಿ ಕಸ ಕಂಟಿ ಇರೋದೇ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ ಆಗಲ್ಲ. ಸೊ ಇಡೀ ಕರ್ನಾಟಕದ ಜನ ನಮ್ಮ ಬೆಂಬಲಕ್ಕೆ ನಿಲ್ತಾರೆ, ಆ ಆತ್ಮವಿಶ್ವಾಸ ಇದೆ. ಇಡೀ ಕರ್ನಾಟಕವನ್ನ ನಾವು ಬಂದ್ ಮಾಡೇ ಮಾಡ್ತೀವಿ, ನಮ್ಮ ಉದ್ದೇಶಗಳನ್ನ ಈಡೇರೋವರೆಗೂ ನಾವು ಸುಮ್ಮನೆ ಬಿಡಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ವಾಟಾಳ್ ನಾಗರಾಜ್ ಗ್ಯಾರಂಟಿ ನ್ಯೂಸ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಂದ್ ಕಡೆ ಈಗ ಬಂದ್ ಏನಿರುತ್ತೆ ಏನಿರಲ್ಲ ಈ ಬಗ್ಗೆ ಕೂಡ ವಾಟಾಳ್ ನಾಗರಾಜ್ ಕೂಡ ಮಾತಾಡಿದ್ರು. ಅದರ ನಡುವೆ ಜನ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಿದ್ದಾರೆ, ಏನು ಮಾತನಾಡಿದ್ದಾರೆ ನೋಡಿ ಬರೋಣ.
ಇವಾಗ ಬಂದು ಗಿಂದು ಅಂತೇಳಿ ಬಂದ್ ಮಾಡೋಂಥ ಅವಶ್ಯಕತೆ ಏನಿದೆ? ಎಲ್ಲ ಕೂಲಿ ಕಾರ್ಮಿಕರಿದ್ದಾರೆ, ನಮ್ಮಂಥ ಬಡವರು ಇದ್ದೀವಿ, ಎಲ್ಲ ಇದ್ದೀವಿ. ನಮ್ಮ ಹೊಟ್ಟೆಗೆ ನಾವು ಏನು ಮಾಡಬೇಕು? ದಿವಸ ಒಂದು 400 ರೂಪಾಯಿ 500 ರೂಪಾಯಿ ಮಾಡ್ಕೊತೇವೆ. ನೀವು ಬಂದ್ ಮಾಡೋದು 400-500 ರೂಪಾಯಿ ನಮ್ಗೆ ಕೊಡ್ತೀರಾ ನೀವು? ಯಾವುದೇ ಕಾರಣಕ್ಕೂ ಕೊಡೋಕ್ಕಿಲ್ಲ, ಆಗೋಕ್ಕಿಲ್ಲ. ಬಂದ್ ಮಾಡಿದ್ರು ನಾವು ಬಂದ್ ಮಾಡಲ್ಲ, ನಾವು ಕೆಲಸ ಮಾಡ್ತಾ ಇರ್ತೀವಿ.
ಅಷ್ಟೇ. ಯಾಕೆ ಅಂದರೆ ನೀವು ಬಂದು ಜಬರ್ದಸ್ತಿ ಮಾಡಿಗಿಡಿದರೆ ನಾವು ಸುಮ್ಮನಿರಲ್ಲ. ಯಾಕೆ ಸುಮ್ಕಿರಲ್ಲ ಅಂದರೆ ನಾವು ವಯಸ್ಸಾಗಿರ್ಬೋದು, ವಯಸ್ಸಾದ ಕಾರಣಕ್ಕೆ ನಾವು ದುಡಿತಾ ಇದ್ದೀವಿ. ನಾವು ದುಡ್ಕೊಂಡು ನಮ್ಮ ಮನೆ ಜೀವನ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಬಂದ್ ಮಾಡಬೇಡಿ.
ಬಂದ್ ನಿಮ್ ಬೆಂಬಲ ಇಲ್ಲ ಅಲ್ವಾ?
ಬಂದು ನಮ್ಮ ಬೆಂಬಲ ಇಲ್ಲ.
ಎಲ್ಲ ಬಾಗಿಲಾಕಿ ನಾವು ಹಾಕ್ಲೇಬೇಕು.
ಹಾಕ್ತೀರಾ? ನಿಮ್ಗೆ ವೈಯಕ್ತಿಕವಾಗಿ ಏನೋ ನಷ್ಟ ಅನ್ಸಲ್ವಾ ಸರ್? ಆ ಕಡೆ
ಪೇಪರ್ ಅಂಗಡಿ ತೊಂದರೆ ಆಗುತ್ತೆ. ಪೇಪರೆಲ್ಲ ರಿಟರ್ನ್ ತೊಗೊಳಲ್ಲ. ಒಂದು 200-300 ಪೇಪರ್ ಬರುತ್ತೆ, ಅವೆಲ್ಲ ರಿಟರ್ನ್ ತೊಗೊಳಲ್ಲ, ಹಾಗೇ ಇರುತ್ತೆ, ತೊಂದರೆ ಆಗುತ್ತೆ.
ಏನು ಬಂದೇನು ಬೇಕಾಗಿಲ್ಲ ಮೇಡಮ್. ನಾವು ಕೂಲಿ ಕೆಲಸ ಮಾಡೋರು. ಬಂದ್ ಮಾಡ್ಬಿಟ್ಟಂದ್ರೆ ನಮ್ಮ ಜೀವನ ಹೆಂಗೆ ನಡೀತದೆ ಹೇಳಿ? ಜೀವನ ತುಂಬ ಕಷ್ಟ ಇದೆ. ಈ ಬಂದ್ಗೆ ನಾವು ಒಪ್ಪಿಗೆ ಇಲ್ಲ. ಯಾಕೆಂದರೆ ನಾವು ಬಡವರು ಬಗ್ಗರು, ಸುಮ್ಮನೆ ಬೀದಿ ಮೇಲೆ ವ್ಯಾಪಾರ ಮಾಡೋರು ನಾವು. ಬಂದೆಲ್ಲ ಮಾಡಿಬಿಟ್ರೆ ಹೆಂಡ್ತಿ ಮಕ್ಕಳಿಗೆ ಊಟ ಎಲ್ಲ ಯಾರು ಹಾಕ್ತಾರೆ ಮೇಡಮ್?
ಎಲ್ಲೋ ಒಂದ್ ಕಡೆ ವಾಟಾಳ್ ನಾಗರಾಜ್ ಅವರು ಕರ್ನಾಟಕದ ಒಳಿತಿಗೋಸ್ಕರನೇ ಬಂದ್ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಏನು ಬಂದ್ ಬೇಕಾಗಿಲ್ಲ ಮೇಡಮ್, ಏನು ಅವಶ್ಯಕತೆ ಇಲ್ಲ.
ಓಕೆ, ಒಟ್ನಲ್ಲಿ ಬಂದ್ ನಿಮ್ ಬೆಂಬಲ ಇಲ್ಲ?
ಇಲ್ಲ ಮೇಡಮ್.
ನೀವು ಒಂದ್ ಪುಟ್ಟ ಅಂಗಡಿ ಇಟ್ಕೊಂಡಿದ್ದೀರಾ, ಬಂದ್ ನಿಮ್ ಬೆಂಬಲ ಇದೆಯಾ?
ಬಂದ್ ಏನಕ್ಕೆ ಮ್ಯಾಮ್, ನಾವು ಬಡವರು, ಬೀದಿ ವ್ಯಾಪಾರ ಮಾಡೋರು, ನಮಗೆ ಒಂದಿನ ರಜೆ ಹಾಕಿದ್ರೆ ತುಂಬ ಕಷ್ಟ ಆಗತ್ತೆ, ಹಣ್ಣುಗಳು ವೇಸ್ಟ್ ಆಗತ್ತೆ. ನಾವು
ಒಟ್ನಲ್ಲಿ ಬಂದ್ ನೀವು ಬೆಂಬಲ ಕೊಡಲ್ಲ ಅಂತೀರಾ?
ವ್ಯಾಪಾರದ್ದು ಬಂದ್ ಮಾಡೋದು ಬೇಡ ಅಂತ ನಾವು.
ಬಂದ್ ಮಾಡಿದ್ರೆ ನಿಮ್ಗೆ ಕಷ್ಟ ಆಗುತ್ತಾ?
ಕಷ್ಟ ಆಗತ್ತೆ ಮ್ಯಾಮ್, ಕಷ್ಟ ಆಗತ್ತೆ. ಬಡವರಲ್ವ ನಾವು, ಬೀದಿ ವ್ಯಾಪಾರ ಅವರು, ನಮಗೂ ಕಷ್ಟ ಐತೆ ಮಾಡೋದು.
22ನೇ ತಾರೀಕು ಶನಿವಾರ ಬಂದ್ ಅಂತ ಹೇಳ್ತಾ ಇದ್ದಾರೆ. ಒಂದಿಷ್ಟು ಜನ ಓಲಾ ಊಬರ್ ಅವರು ಸಪೋರ್ಟ್ ಮಾಡ್ತೀವಿ, ಇನ್ನೊಂದಿಷ್ಟು ಜನ ಪಾಪ ನಾವು ಕೂಲಿ ಕಾರ್ಮಿಕರ ತರ ದಿನನಿತ್ಯ ದುಡ್ದಿದ್ದೆ ನಮ್ ಜೀವನ ಅಂತಾರೆ. ನೀವು ಆಟೋ ಓಡಿಸೋರು, ನೀವು ಬೆಂಬಲ ಕೊಡ್ತೀರಾ ಹೇಗೆ?
ಇದು ಮಾಡೋದು ಒಳ್ಳೇದೇ ಮೇಡಮ್ ಅವರೇ, ಬಂದು ಒಳ್ಳೇದೇ ಮಾಡಲೇಬೇಕು.
ಬಂದು ಒಳ್ಳೇದೇ ಅಂತೀರಾ? ಯಾಕೆ ಬಂದು ಒಳ್ಳೇದು ಅನ್ಸ್ತಿದೆ?
ಕನ್ನಡ ನೀರು ಇವೆಲ್ಲ ಸಮಸ್ಯೆ ಬಂದಾಗ ಮಾಡಿದ್ರೇನೆ ಒಳ್ಳೆಯದು. ಏನೊಂದು ದಿವಸದಿಂದ ಏನಾಗಲ್ಲ, ಮಾಡಿದ್ರೇನೆ ಅನುಕೂಲ ಇರುತ್ತೆ.
ಕರ್ನಾಟಕ ಬಂದ್ ಅಂತ ಹೇಳ್ತಿದ್ದಾರೆ, ಇದಕ್ಕೆ ನಿಮ್ ಬೆಂಬಲ ಇದೆಯಾ ಸರ್?
ಇರುತ್ತೆ ಮೇಡಮ್.
ಇರುತ್ತೆ. ಯಾಕೆ ಬೆಂಬಲ ಮಾಡ್ತೀರಾ? ಕಷ್ಟ ಆಗಲ್ವಾ ಒಂದಿನ ಬಂದ್ ಮಾಡೋದ್ರಿಂದ?
ಎಲ್ಲರೂ ಮಾಡ್ತಾರೆ. ಹಾಂ,
ಒಂದಿನ ಬಂದ್ ಮಾಡೋದ್ರಿಂದ ಎಲ್ರಿಗೂ ಸಮಸ್ಯೆ ಆಗೋದಿಲ್ವಾ?
ಅಂದರೆ ಮಾಮೂಲಿ ಎಲ್ಲ ಅಗತ್ಯ ವಸ್ತುಗಳೆಲ್ಲ ಸಿಗುತ್ತಲ್ಲ ಮೇಡಮ್.
ಓಕೆ,
ಹಾಂ, ಇನ್ನೇನು ಮಾಮೂಲಿ ಬಂದ್ ಮಾಡೇ ಮಾಡ್ತಾರೆ.
ಹಾಗಾಗಿ ಬಂದ್ ನಿಮ್ ಸಪೋರ್ಟ್ ಇದೆ.
ಹಾಂ, ಇದೆ ಮೇಡಮ್.
ಹಾಗಾದ್ರೆ ಆಟೋನ ಬೆಳಗ್ಗೆ ಆದ್ರು ಶನಿವಾರ ಇಳಿಸಲ್ಲ ರೋಡ್ಗೆ.
ಇಲ್ಲ ಆಯ್ತಲ್ಲ, ಇಲ್ಲ ಇಲ್ಲ ಸರ್, ನಾವು ಇಳ್ಸಲ್ಲ, ಬೇರೆ ಹೆಂಗೋ ಏನೋ ಗೊತ್ತಿಲ್ಲ, ಎಲ್ಲ ಮಾಡಿದ್ನ ನಾವು ಮಾಡಲೇಬೇಕಲ್ಲ.
ಕರ್ನಾಟಕ ಬಂದಿದ್ರೆ ಹೆಂಗಮ್ಮ? ಚಾಲೂ ಇರ್ಬೇಕು ಕರ್ನಾಟಕ.
ಕರ್ನಾಟಕ ಬಂದ್ ಮಾಡೋದ್ರಿಂದ ಜನರಿಗೆ ಸಮಸ್ಯೆ ಆಗುತ್ತಾ?
ಸಮಸ್ಯೆ ಆಗುತ್ತೆ, ಬಂದರೆ ಸಮಸ್ಯೆ ಆಗುತ್ತೆ.
ಹೌದು, ಹಾಗಾಗಿ ನೀವು ಬೆಂಬಲ ಕೊಡಲ್ಲ.
ಹಾಂ, ಚಾಲು ಇಲ್ಲ, ಚಾಲು ಇರಬೇಕು.
ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ರಾಜ್ಯ ಸರ್ಕಾರದ ದೌರ್ಜನ್ಯಕ್ಕೆ, ಗೂಂಡಾ ಸರ್ಕಾರಕ್ಕೆ.
ಎಸ್, ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಅವರು ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ರಾಜಣ್ಣ ಅವರೇ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ
ಸರ್. ಈಗ ಕನ್ನಡ ನೆಲ ಜಲ ಭಾಷೆಗೋಸ್ಕರ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ಕರ್ನಾಟಕ ಬಂದ್ ಮಾಡ್ತೀವಿ ಅಂತ ಹೇಳಿ ವಾಟಾಳ್ ನಾಗರಾಜ್ ಅವರು ಹಿರಿಯ ಕನ್ನಡ ಪರ ಹೋರಾಟಗಾರರು ಕರೆ ಕೊಟ್ಟಿದ್ದಾರೆ. ಆ ಒಂದು ಬಂದ್ಗೆ ನಿಮ್ಮ ಬೆಂಬಲ ಇದೆಯಾ?
ಖಂಡಿತವಾಗ್ಲು ಖಂಡಿತವಾಗ್ಲೂ ಇದೆ ಸರ್.
ಓಕೆ, ಹ್ಮ್
ಕಾರಣ ಏನು ಅಂತಂದ್ರೆ ಉದ್ದೇಶವನ್ನ ಅರ್ಥ ಮಾಡ್ಕೋಬೇಕು ಸರ್. ಅಲ್ಲಿ ನಾವು ಯಾವ ವಿಷಯಕ್ಕೋಸ್ಕರ ಬಂದನ್ನ ಕರೆ ಕೊಟ್ಟಿದ್ದಾರೆ ಅಂದ್ರೆ ತಮ್ಮ ಸ್ವಹಿತಾಸಕ್ತಿಗೋಸ್ಕರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಈ ಪದೇ ಪದೇ ಮರಾಠಿ MES ಪುಂಡ್ರು ಏನು, ಇದು ಕೇವಲ ಈ ವರ್ಷವಷ್ಟೇ ಆಗಿಲ್ಲ, ಇದು ಹಲವಾರು ವರ್ಷಗಳಿಂದ ನಿರಂತರವಾಗಿ ಈ ರೀತಿ ಘಟನೆಗಳಾಗ್ತಾನೆ ಇದೆ.
ಹ್ಮ್ ಹ್ಮ್
ಮೇಲಾಗಿ ನಾವೆಲ್ಲರೂ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಬೇಕಾದ್ರೆ ಅವರೆಲ್ಲೋ ಒಂದ್ ಕಡೆ ಕೂತು ಕನ್ನಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಕನ್ನಡ ನೆಲದಲ್ಲೇ ಬದುಕಿ ನಮ್ಮ ವಿರುದ್ಧವೇ ತಿರುಗಿ ನಿಲ್ತಕ್ಕಂಥದ್ದು, ಇವೆಲ್ಲಾ ಬೆಳವಣಿಗೆಗಳಿಂದಾಗಿ ಅವ್ರನ್ನ ಬ್ಯಾನ್ ಮಾಡಿದ್ರೆ, MES ಅನ್ನ ಬ್ಯಾನ್ ಮಾಡಿದ್ರೆ ಆ ರೀತಿಯ ಘಟನೆಗಳು ಇನ್ನು ಮುಂದೆ ನಿಲ್ತವೆ, ಕನ್ನಡಿಗರ ರಕ್ಷಣೆ ಸಿಗುತ್ತೆ ಅನ್ನೋದು ಒಂದು.
ಹ್ಮ್ ಹೌದು, ಹ್ಮ್ ಹ್ಮ್
ಎರಡನೇದು, ಮಹದಾಯಿ ಮತ್ತೆ ಏನು ಕಳಸಾ ಬಂಡೂರಿ ವಿಚಾರವಾಗಿ ಅಲ್ಲಿನ ಉತ್ತರ ಕರ್ನಾಟಕದ ಭಾಗದ ರೈತರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ, ಮತ್ತೆ ಜೊತೆಗೆ ಉತ್ತರ ಕರ್ನಾಟಕ ಭಾಗ ಮತ್ತು ಕಲ್ಯಾಣ ಕರ್ನಾಟಕದ ಭಾಗಗಳಲ್ಲಿ ಅಭಿವೃದ್ಧಿಯನ್ನ ದಯವಿಟ್ಟು ಮಾಡಿ ಅಂತ ಹೇಳಿ ಸರ್ಕಾರವನ್ನ ಒತ್ತಾಯಿಸಿ ಮಾಡ್ತಾ ಇರತಕ್ಕಂತ ಈ ಬಂದ್ ಸಂಪೂರ್ಣವಾಗಿ ಕನ್ನಡ, ಕನ್ನಡಿಗರು ಹಾಗೂ ಕರ್ನಾಟಕದ ಹಿತವನ್ನ ಬಯಸಿ ಮಾಡ್ತಾ ಇರೋದ್ರಿಂದ ಒಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಖಂಡಿತವಾಗಲೂ ಅವರ ಈ ವಿಚಾರಕ್ಕೆ ಬೆಂಬಲ ಕೊಡ್ತಾ ಇದೀವಿ ಸರ್.
ಹ್ಮ್ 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 ಎಕ್ಸಾಕ್ಟ್ಲಿ ಸರ್, ನಿಮ್ಮ ಬೆಂಬಲ ಇದೆ, ಬಹಳ ಖುಷಿ. ಆದ್ರೆ ಜನರ ಬೆಂಬಲವೂ ಕೂಡ ಸಂಪೂರ್ಣವಾಗಿ ಸಿಗ್ಬೇಕಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ಈಗ ಏನು ಬಹಳಷ್ಟು ಮಕ್ಕಳ ಎಕ್ಸಾಮ್ಗಳು ಕೂಡ ನಡೀತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಅದರಲ್ಲೂ ಶನಿವಾರನೇ SSLC exam ಕೂಡ ಅಂದ್ರೆ ನಡೀತಾ ಇದಾವೆ. ಈಗ ಇಂತಹ ಸಂದರ್ಭದಲ್ಲಿ ಬಂದ್ಗೆ ಬೆಂಬಲ ಕೊಟ್ಟಿರೋದ್ರಿಂದ ಪೋಷಕರ ಬೆಂಬಲ ಇಲ್ಲ, ಇದರ ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳ ಬೆಂಬಲವೂ ಕೂಡ ಇಲ್ಲ. ಹಾಗಾಗಿ ಈ ಬಂದ್ ಯಶಸ್ವಿ ಆಗದೆ ಹೋದ್ರೆ ಆ ಉದ್ದೇಶಗಳು ಈಡೇರ್ತಾವ ಅಂತ.
ಅಂದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಸರ್, ಶನಿವಾರ ಬಂದು ಎಕ್ಸಾಮ್ ಇಲ್ಲ, 21 ಅಂದ್ರೆ ನಾಳೆ ಎಕ್ಸಾಮ್ ಇದೆ, ಶನಿವಾರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಒಂದೇನಾಗಿದೆ ಅಂತಂದ್ರೆ ಸರ್, ಅಂದ್ರೆ ಈ ಬಂದನ್ನ ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ ಅದ್ರ ಮಾಹಿತಿ ಇತ್ತೋ ಇಲ್ವೋ ಗೊತ್ತಿಲ್ಲ ನಮ್ಗೆ.
ಹ್ಮ್ ಓಕೆ.
ಅಂದ್ರೆ ಪರೀಕ್ಷೆಗಳು ಇದೆ ಇಲ್ಲ ಅಂತ ಅನ್ನೋ ಮಾಹಿತಿ ನಮಗೂ ಕೊರತೆ ಇತ್ತು ಅನ್ಸುತ್ತೆ.
ಹ್ಮ್
ಅಂದ್ರೆ ಆಮೇಲೆ ಒಂದ್ಸತಿ ಕ್ರಾಸ್ ಚೆಕ್ ಮಾಡಿದಾಗ ಅವತ್ ಪರೀಕ್ಷೆ ಇಲ್ಲ ಅನ್ನೋದು ಗೊತ್ತಾಯ್ತು.
ಹ್ಮ್
ಗೊತ್ತಾದ್ಮೇಲೆ ಮಾಡ್ತಾ ಇರೋದು ಇಲ್ಲಿ ಜನರನ್ನ ನಾವು ಒತ್ತಾಯ ಮಾಡ್ತಾ ಇಲ್ಲ ಸರ್, ಇಲ್ಲಿ ಯಾರನ್ನೂ.
ಹ್ಮ್
ಅದು ಅವರ ಇಚ್ಛೆಗೆ ಬಿಟ್ಟಿದ್ದು. ಎಸ್, ಇದು ನಮ್ಮ ಪರವಾಗಿ ಮಾಡ್ತಾ ಇದ್ದಾರೆ, ನಮ್ಮ ನೆಲ ಜಲದ ವಿಚಾರವಾಗಿ ಮಾಡ್ತಾ ಇದ್ದಾರೆ ಅಂತ ತಂದಾಗ ಎಲ್ರು ಸಹ ಸ್ವಲ್ಪ ಪೂರ್ಣವಾಗಿ ಇದಕ್ಕೆ ಸ್ಪಂದಿಸಿದ್ರೆ ಅಟ್ಲೀಸ್ಟ್ ನಾವು ಮಾಡ್ತಾ ಇರ್ತಕ್ಕಂಥ ಈ ಹೋರಾಟದ ತೀವ್ರತೆ ನಮ್ಮನ್ನ ಆಳುವಂತ ರಾಜಕಾರಣಿಗಳು, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಕ್ಕಿರ್ಬೋದು.
ಹ್ಮ್ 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 ಹ್ಮ್
ಸೊ ಈ ವಿಷಯ ಮುಟ್ಟಿ ದೇಶಾದ್ಯಂತ ಸುದ್ದಿ ಆದಾಗ ಕನಿಷ್ಠ ಅವರ ಗಮನ ಸೆಳೆದು ನಾವೇನ್ ಅನ್ಕೊಂಡಿದೀವಿ, ನಮ್ಗೇನ್ ಆಗಬೇಕು ಅಂತ ಅನ್ನೋದನ್ನ ಈ ಮೂಲಕ ನಾವು ಅವರಿಂದ ಪಡಿಬೋದು ಅನ್ನೋ ಉದ್ದೇಶ ಅಷ್ಟೇ ಸರ್ ಇದ್ರದ್ದು.
ಹ್ಮ್ ಹ್ಮ್ ಓಕೆ, ಈಗ ಗಡಿಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ ಸರ್. ಫಾರ್ ಎಕ್ಸಾಂಪಲ್ ಬೆಳಗಾವಿಯಲ್ಲಿ MES ಪುಂಡಾಟಿಕೆ ಅಂತೂ ನಿಲ್ತಾನೇ ಇಲ್ಲ. ಅದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ನಿಮಗೂ ಕೂಡ ಚೆನ್ನಾಗಿ ಗೊತ್ತಿದೆ, ನೀವು ಈ ಹಿಂದೆ ಹೋರಾಟದಲ್ಲಿ ಭಾಗಿಯಾಗಿದ್ರಿ. ಆದ್ರೆ ಇವಾಗ ಬೆಂಗಳೂರಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರೆ ಬೆಳಗಾವಿ ಸಮಸ್ಯೆ ಬಗೆಹರಿದ್ ಬಿಡುತ್ತಾ ಸರ್? ಅವತ್ತು ಬಗೆಹರಿದಿರೋದು ಇವತ್ತಾಗ್ಬಿಡುತ್ತಾ?
ಅಂದ್ರೆ ಈಗ ನೋಡಿ, ಈಗ ನಾವು ಮೊನ್ನೆನೂ ಈಗ ಒಂದು ವಾರದಿಂದನೂ 10 ದಿನದಿಂದನೂ ನಾವೆಲ್ಲ ಬೆಳಗಾವಿಗೆ ಹೋಗಿದ್ದೆವು ಸರ್. ನಾವೆಲ್ಲ ನೀವೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಮಾಧ್ಯಮಗಳು ತಾವೆಲ್ಲರೂ ಬಂದಿದ್ರಿ.
ಹೌದು ಹೌದು, ಹಾ ಹ್ಮ್
ಅಂದ್ರೆ ಬಗೆ ಹರಿಯುತ್ತೆ ಇಲ್ವಾ ಅಂತಂದ್ರೆ ಸರ್, ಈಗ ಬೆಂಗಳೂರು ಬಂದು ಒಂದು ರಾಜಧಾನಿ, ಇಲ್ಲಿ ಅದೇನೋ ಅಂತಾರಲ್ಲ, ಎಲ್ಲಿ ಮೂಗಿಡಿದ್ರೆ ಎಲ್ಲಿ ಬಾಯಿ ಓಪನ್ ಆಗುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಆ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ನಾವೆಲ್ಲ ಹೋರಾಟ ಮಾಡ್ತಾ ಇರೋದು ಕೇವಲ ಬೆಂಗಳೂರಿಗಷ್ಟೇ ಸೀಮಿತವಾಗಿಲ್ಲ, ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರು.
ಹ್ಮ್ ಎಸ್ ರಾಜಣ್ಣ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಸಂಪರ್ಕ ಕಡಿತಗೊಂಡಿದೆ. ಎಸ್, ಬೆಳಗಾವಿ ವಿಚಾರ ಇದೆಯಲ್ಲ, ಇದು ಬಹಳ ಪ್ರಮುಖವಾದಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ಬೆಳಗಾವಿಯಲ್ಲಿ MES ಪುಂಡಾಟಿಕೆ ಬಹಳ ಹೆಚ್ಚಾಗ್ಬಿಟ್ಟಿದೆ. ಇದರ ಜೊತೆಗೆ ಬೆಳಗಾವಿಯಲ್ಲಿ ಅಷ್ಟೆಲ್ಲ ಗಲಾಟೆ ಆಯಿತು. ಈಗ ಅಧಿವೇಶನ ನಡೀತಾ ಇದೆ. ಯಾರಾದರೂ ಒಬ್ರು ಸಚಿವರು ಮಾತನಾಡಿದ್ರ? ಯಾರಾದರೂ ಒಬ್ರು ಶಾಸಕರು, ಆ ಭಾಗದ ಶಾಸಕರು ಅಥವಾ ಸಚಿವರು ಮಾತನಾಡಿದ್ರ? ಯಾರು ಮಾತನಾಡಿಲ್ಲ. BJPಯವರು ಮಾತನಾಡಿದ್ರ? ಇಲ್ಲ. JDSನವ್ರು ಮಾತನಾಡಿದ್ರ? ಇಲ್ಲ. ಅಂದ್ರೆ ಯಾರಿಗೂ ಕೂಡ ಬೆಳಗಾವಿ ಬಗ್ಗೆ ಚಿಂತೆನೇ ಇಲ್ಲ. ಸ್ಪಷ್ಟವಾಗಿ ಕಾಣಿಸ್ತಾ ಇದೆಯಲ್ಲ, ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೆಯೋದು ಯಾಕಪ್ಪ? ರಾಜ್ಯದ ಸಮಸ್ಯೆಗಳ ಬಗ್ಗೆ ಮಾತನಾಡಕ್ಕೆ. ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದಾವೆ, ಅದರಲ್ಲಿ ಚರ್ಚೆ ಆಗದೆ ಬೇರೆ. ಅಧಿವೇಶನ ನಡೆಯೋದಕ್ಕಿಂತ ಒಂದು 4-5 ದಿನಗಳ ಮುಂಚೆ ನಡೆದಿರುವಂತಹ ಘಟನೆ ಬಗ್ಗೆ ಒಬ್ಬರೇ ಒಬ್ಬರು ಶಾಸಕರು ಮಾತನಾಡಿಲ್ಲ ಅಂತಂದ್ರೆ ನಿಜಕ್ಕೂ ವಿಪರ್ಯಾಸ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ರೂಪೇಶ್ ರಾಜಣ್ಣ. ಸರ್, ನಾನು ಯಾಕೆ ಆ ಪ್ರಶ್ನೆ ಮಾಡಿದೆ ಅಂತ ಅಂದ್ರೆ, ಬೆಳಗಾವಿಯಲ್ಲಿ ನಿಮಗೆ ಗೊತ್ತಿದೆ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಆಯಿತು. ಇದ್ರ ಬಗ್ಗೆ ಸದನದಲ್ಲಿ ಒಬ್ಬರೇ ಒಬ್ಬರು ಶಾಸಕರಾಗ್ಲಿ, ಸಚಿವರಾಗ್ಲಿ, DCM ಆಗ್ಲಿ, BJP ನಾಯಕರಾಗ್ಲಿ, JDS ನಾಯಕರಾಗ್ಲಿ ಯಾರೂ ಮಾತನಾಡಲಿಲ್ಲ ಸರ್.
ಇದು ಬಹಳ ನೋವಿನ ಸಂಗತಿ ಸರ್. ಯಾಕಂದ್ರೆ ಈಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವ್ ಏನೇ ಮಾಡಕ್ ಹೋದ್ರು ಅದು ಅಪರಾಧ ಸರ್.
ಹ್ಮ್ ಹ್ಮ್
ಅದೇ ಅವ್ರು ಮಾಡಿದ್ರೆ ಅದು ಅಧಿಕಾರ.
ಹ್ಮ್
ಅಧಿಕಾರ ಇರ್ತಕ್ಕಂಥವ್ರು ಮೊದಲು ಜನಪರವಾದ ಕಾಳಜಿ, ನಾಡಿನ ಪರವಾದಂತ ಕಾಳಜಿ, ಕನ್ನಡಿಗರ ಕಾಳಜಿ, ಗಡಿಯಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳಲ್ಲಿ ಕನ್ನಡಿಗರ ಆಗ್ತಾ ಇರ್ತಕ್ಕಂಥ ನೋವು, ಕನ್ನಡಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡಿ, ಈಗ ಒಂದು ಒಳ್ಳೆ ಅವಕಾಶ ಸದನದಲ್ಲಿ ಬಗ್ಗೆ ಚರ್ಚೆ ಮಾಡಿ MES ಇಂದ ತಾನೇ ಇಷ್ಟೆಲ್ಲ ಗೊಂದಲಗಳು, ಇಷ್ಟೆಲ್ಲ ಒಂದು ಅನ್ಯಾಯಗಳು ಗಡಿಯಲ್ಲಿ ಆಗ್ತಾ ಇದೆ ಅಂದಾಗ ಅಲ್ಲಿರ್ತಕ್ಕಂಥ ಶಾಸಕರನ್ನು ಸೇರಿದಂತೆ ಯಾಕೆ ಅಲ್ಲಿ ಪ್ರತಿಯೊಬ್ಬರು ಇದ್ರ ಪರವಾಗಿ ನಿಲ್ಬೇಕಿತ್ತು ಅಂತ ಅನ್ನೋದು ನಮ್ಮ ಕೂಗು.
ಹ್ಮ್ ಹೌದು ಹ್ಮ್
ಅದನ್ನ ಅವ್ರು ಮಾಡ್ತಾ ಇಲ್ಲ ಅಂತಾನೆ ಸರ್ ನಾವು ನಾಳಿದ್ದು ಹೋರಾಟ ಮಾಡ್ತಾ ಇರೋದು. ಅದು ಅವ್ರಿಗೆ ಮುಟ್ಟಬೇಕು ಅಂತ ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ಹೋರಾಟ.
ಸರ್, ಯಾಕೆ ಸರ್ ಇದು MES ಪುಂಡಾಟಿಕೆ ಇವತ್ತು ನಿನ್ನೆಯದಲ್ವಲ್ಲ? ಇಷ್ಟು ವರ್ಷಗಳಾದ್ರೂ ಕೂಡ ಅವ್ರಿಗೆ ಬ್ರೇಕ್ ಹಾಕೋದಕ್ಕೆ ಯಾವ ಸರ್ಕಾರಗಳಿಂದನೂ ಆಗ್ತಾ ಇಲ್ಲ. ಅಂದ್ರೆ ಯಾಕೆ ಇಷ್ಟೊಂದು ಅವ್ರಿಗೆ ಬೆಂಬಲ ಅಂತ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಇಲ್ಲಿ ಒಂದೇನಾಗುತ್ತೆ ಅಂತಂದ್ರೆ ಸರ್, ಅಲ್ಲಿ MES ಅಲ್ಲಿ ಒಂದೇನಾಗಿದೆ ಅಂತಂದ್ರೆ ಆ ಭಾಗದಲ್ಲಿ ಒಂದಷ್ಟು ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ಕೆಲವು ರಾಜಕಾರಣಿಗಳು ಅವರನ್ನ. ಸೊ ಆ ದೃಷ್ಟಿಯಿಂದ ಅವ್ರಿಗೆ ಎಲ್ಲಿ ಮಾತಾಡ್ಬಿಟ್ರೆ ನಮಗ್ ಬರುವಂತ ವೋಟ್ಗಳು ಬರಲ್ವೇನೋ ಅಂತ ಅನ್ನೋದು ಒಂದು. ಕನ್ನಡಿಗರ ಹಿತಾಸಕ್ತಿಯನ್ನ ಮರಿತಾರೆ.
Okay okay, thank you Rupesh Rajanna ಅವರೇ, ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ. ಎಸ್, ಇದು ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಅವರ ಮಾತು. ನೋಡಿ, ರಾಜಕಾರಣಿಗಳು ಏನೇ ಆಗಿರಲಿ, ರಾಜಕಾರಣಿಗಳು ಕನ್ನಡದವರಲ್ವಾ, ಕರ್ನಾಟಕದವರಲ್ವಾ? ಕರ್ನಾಟಕದವರೇ. ಕರ್ನಾಟಕದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳಿ ಚರ್ಚೆ ಮಾಡೋರು ಅವರೇ. ಅದನ್ನ ಸರಿಪಡಿಸೋಕೆ ಅಂತಾನೆ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, DCM ಆಗಿರ್ತಾರೆ, ಶಾಸಕರಾಗಿರ್ತಾರೆ ಅಲ್ವಾ?
ಜನಪ್ರತಿನಿಧಿಗಳಾಗಿ ಅವ್ರನ್ನ ಆಯ್ಕೆ ಮಾಡಿ ಕಳಿಸೋದೇ ಅಷ್ಟೇ. ನಮ್ಮ ಸಮಸ್ಯೆಗಳೇನಿರುತ್ತೆ ಅವೆಲ್ಲವನ್ನ ಕೇಳಬೇಕು, ಸದನದಲ್ಲಿ ಮಾತಾಡಬೇಕು, ಚರ್ಚೆ ಆಗಬೇಕು ಅಂತ. ಯಾಕಂದ್ರೆ ಈ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿ ಸ್ವಲ್ಪ ದಿನದಲ್ಲೇ ಈಗ ಅಧಿವೇಶನ ಆರಂಭ ಆಗಿದೆ, ಬಜೆಟ್ ಮಂಡನೆ ಎಲ್ಲ ಆಯ್ತು. ಈ ಹೊತ್ತಿನಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ನಿಜವಾಗ್ಲೂ ಕೂಡ ಒಂದು ನೋವಿನ ಸಂಗತಿ ಅದು. ಧ್ವನಿ ಎತ್ತಬೇಕು. ಯಾಕಂದ್ರೆ ಹೊಸ ವಿಚಾರ ಏನಾದ್ರೂ ಏನೋ ಧ್ವನಿ ಎತ್ತಿಲ್ಲ ಅನ್ಬೋದು, ಆದ್ರೆ ಹಳೆ ವಿಚಾರ ಈಗಾಗಲೇ ಮರಾಠಿ ಪುಂಡರ ಅಟ್ಟಹಾಸ ಒಂದು ಕಡೆಯಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಮಾತನಾಡಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡೋದು, ಆ ಬಸ್ ಇರ್ಬೋದು, ಕಂಡಕ್ಟರ್ ಮೇಲೆ ಮಸಿ ಬಳಿಯೋದು, ಅಡ್ಡ ಹಾಕೋದು, ಈ ರೀತಿಯಾದಂಥ ಜೊತೆಲಿ ಕರಾಳ ದಿನ ಅಂತ ಬೇರೆ ಬೇರೆ ರೀತಿಯಾಗಿ ನಮ್ಮ ಕನ್ನಡಿಗರ ಅನೇಕ ಪ್ರತಿಮೆಗಳನ್ನ ಕೂಡ ಧ್ವಂಸ ಮಾಡುವಂಥ ಕೃತ್ಯಗಳು ಕೂಡ ಆಗಿತ್ತು. ಸೊ ಈ ಮೂಲಕವಾಗಿ ಅನೇಕ ಪ್ರಶ್ನೆಗಳು ಮೂಡುತ್ತೆ, ಯಾಕೆ ನಮ್ಮ ಜನಪ್ರತಿನಿಧಿಗಳೇ ಇಂಥ ವಿಚಾರವಾಗಿ ಧ್ವನಿ ಎತ್ತಿಲ್ಲ ಅಂತ ಅಂದ್ರೆ ಹೆಂಗೆ? ಗಡಿನಾಡಿನ ಸಮಸ್ಯೆ ಒಂದೆರಡಿಲ್ಲ, ಅಭಿವೃದ್ಧಿ ವಿಚಾರವಾಗಿಯೂ ಕೂಡ ಗಡಿನಾಡು ಉತ್ತರ ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಈ ಬಗ್ಗೆ ಜಾಸ್ತಿ ಕೂಡ ಇವರು ಧ್ವನಿಗೂಡಿಸಲ್ಲ ಅನ್ನುವಂಥ ಮಾತಿದೆ.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ಕನ್ನಡ ಪರ ಹೋರಾಟಗಾರರು ಶಿವರಾಮೇಗೌಡರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶಿವರಾಮೇಗೌಡ್ರೆ ನಮಸ್ಕಾರ. ಶಿವರಾಮೇಗೌಡ್ರೆ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ಕಾರ ನಮಸ್ಕಾರ, ಕೇಳಿಸ್ತಾ ಇದೆ
ಸರ್. ಈಗ 22ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಬಂದ್ ಮಾಡೋದಕ್ಕೆ ವಾಟಾಳ್ ನಾಗರಾಜ್ ಅವರು ನಿರ್ಧಾರ ಮಾಡಿದ್ದಾರೆ, ನಿಮ್ಮ ಬೆಂಬಲ ಇದೆಯಾ ಸರ್?
ಖಂಡಿತ, 100ಕ್ಕೆ 100ರಷ್ಟು ಕನ್ನಡ ಒಕ್ಕೂಟ ಏನ್ ಕರೆ ಕೊಟ್ಟಿದೆ ಅದರ ಪಾಲ್ದಾರಾಗಿ ನಾವು ಆ ಒಂದು ಕರ್ನಾಟಕ ಬಂದ್ಗೆ ಬೆಂಬಲವನ್ನು ಕೊಟ್ಟಿದ್ದೀವಿ ಸರ್.
ಸರ್, ಬಂದ್ ಯಶಸ್ವಿ ಆಗುತ್ತೆ ಅಂತ ಅನ್ಸುತ್ತಾ? ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಸಂಘಟನೆಗಳು ಬೆಂಬಲ ಕೊಟ್ಟಿಲ್ಲ, ಹಂಗಾಗಿ.
ಅಲ್ಲ, ಅದು ಏನು ಮಾಡೋಕ್ಕಲ್ಲ. ನೀವು ಬಂದಂತ ನಾವು ಒಂದು ಕರೆ ಕೊಟ್ಟಾಗ ಒಂದಷ್ಟು ಜನ ನಮ್ದಿಲ್ಲ ಅಂತಕ್ಕಂತ ಹೇಳಿ ಅವ್ರು ಗುರುತಿಸ್ಕೊಳ್ಳೋದಕ್ಕೆ ಒಂದು ಚಾಪನ್ ಮೂಡಿಸ್ಕೊತಾರೆ ಹೊರತು ಪ್ರಾಮಾಣಿಕ ಸ್ವಾಭಿಮಾನಿ ಕನ್ನಡಿಗ, ಪ್ರಾದೇಶಿಕ ಇಚ್ಛಾಶಕ್ತಿ ಇರ್ತಕ್ಕಂಥವನು, ಈ ಬಂದು ನಾಡಿನ ಅಸ್ಮಿತೆಗಾಗಿ ಅಂತ ಅರಿವಿರ್ತಕ್ಕಂಥವನು ಯಾರು ಈ ಬಂದ್ಗೆ ಬೆಂಬಲ ಇಲ್ಲ ಅಂತ ಹೇಳೋದಿಲ್ಲ. ಯಾರು ಇಲ್ಲ ಅಂತಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಕೈಲಿ ಬಂದಂತ ಹೋರಾಟ ಮಾಡಕ್ಕೆ ಸಾಮರ್ಥ್ಯ ಇಲ್ದಲೇ ಇರೋರು ಈ ಬಂದು ಬೆಂಬಲ ಇಲ್ಲ ಅಂತ ಹೇಳ್ತಾರೆ ಸರ್.
ಸರ್, ಪ್ರತಿ ಬಾರಿ ಬಂದ್ ಮಾಡಿದಾಗ ಉದ್ದೇಶಗಳು ತುಂಬಾ ಚೆನ್ನಾಗಿರ್ತಾವೆ ಸರ್, ಆದ್ರೆ ಅವು ಪ್ರತಿ ಬಾರಿಯೂ ಕೂಡ ಈಡೇರಲ್ಲ. ಅದು ಬಹಳ ದುರ್ದೈವ ಮತ್ತು ವಿಪರ್ಯಾಸ. ಆದ್ರೆ ಈ ಬಾರಿಯೂ ಕೂಡ ಅಷ್ಟೇ, ಕನ್ನಡದ ನೆಲ ಜಲ ಭಾಷೆಗಾಗಿನೇ ಈ ಒಂದು ಹೋರಾಟಕ್ಕೆ ಇಳಿದಿದ್ದೀರಾ ಎಲ್ಲರೂ ಕೂಡ. ಆದ್ರೆ ಯಾಕೆ ಸಂಪೂರ್ಣವಾದಂತ ಒಂದು ಬೆಂಬಲ ನಿಮಗೆ ಸಿಗ್ತಾ ಇಲ್ಲ ಅಂತ?
ಕರ್ನಾಟಕದಲ್ಲಿ ಕನ್ನಡದ ಪ್ರಾದೇಶಿಕ ಹಿತಾಸಕ್ತಿಯ ಜಾಗೃತಿ ಬಹಳ ಕಡಿಮೆ. ಈ ಬಂದಲ್ಲಿ ನೋಡಿ, ನೆನೆಗುದಿಗೆ ಬಿತ್ತು ದೊಡ್ಡ ಹೋರಾಟ ಮಹದಾಯಿ ಕಳಸಾ ಬಂಡೂರಿ. ಹಾಗೆ ಕನ್ನಡಿಗರ ಉದ್ಯೋಗ ಇವತ್ತು ಯಾವುದೇ ಕೇಂದ್ರ ಸರ್ಕಾರಿ ಸಂಸ್ಥೆಗಳಾಗಲಿ ರಾಜ್ಯ ಸರ್ಕಾರದಾಗಲಿ ಕನ್ನಡಿಗರ ಉದ್ಯೋಗ ಸಂಪೂರ್ಣ ನಶಿಸಿ ಹೋಗಿದೆ. ಇವತ್ತು ಎಲ್ಲ ಬಹುರಾಷ್ಟ್ರೀಯ ಕಂಪನಿ ದಾಳಿಗಳಿಂದ ನಮ್ಮ ಸಂಸ್ಕೃತಿ ಪರಂಪರೆಗಳು ಹಾಳಾಗ್ತಿದೆ. ವಲಸೆಕೋರರಿಂದ ಕನ್ನಡಿಗರ ಮೇಲೆ ದಾಳಿ ಆಗುವಂಥದ್ದು ಸಾಕಷ್ಟು ನೋಡಿದ್ದೀರಾ. ಮುಖ್ಯವಾಗಿ ಅನ್ನಕ್ಕೆ ಸಂಬಂಧಪಟ್ಟಂತೆ ಉದ್ಯೋಗ ಮತ್ತು ಕಾರ್ಮಿಕರು, ರೈತರು ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಬೃಹದಾಕಾರವಾಗಿ ನಮ್ಮ ಸಮಸ್ಯೆಗಳು ಕಾಡ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಭಾಷೆಯನ್ನ ಇವತ್ತು ಹಿಂದಿ ಏರಿಕೆ ಮುಖಾಂತರ ಕನ್ನಡದ ಅಸ್ಮಿತೆಯನ್ನ ಶಿಕ್ಷಣದಲ್ಲೇ ಕೊಂದಾಕ್ತಿದ್ದಾರೆ. ಕನ್ನಡವನ್ನ ಕಲಿತ್ರೆ ನಿನ್ಗೆ ಅನ್ನ ಸಿಗಲ್ಲ ಅಂತಕ್ಕಂಥ ಬೃಹತ್ ಭೂತವನ್ನ ಸೃಷ್ಟಿ ಮಾಡಿದ್ದಾರೆ. ಇವೆಲ್ಲದರ ಮಧ್ಯೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿನ ಯಾರು ಉಳಿಸ್ಕೋಬೇಕು?
ಹೌದು,
ಕನ್ನಡಿಗರೇ ಉಳಿಸ್ಕೋಬೇಕಲ್ವಾ? ಕನ್ನಡಿಗರು ಇದರಲ್ಲಿ ಕನ್ನಡಿಗರು ಉಳಿಸ್ಬೇಕಾದಂತ ಒಂದು ಧ್ಯೇಯನ ಅರಿವನ್ನ ಮಾಡ್ಕೊಂಡಲ್ಲೇ ಸುಮ್ಮನೆ ನನಗೆ ಬೆಂಬಲ ಇಲ್ಲ, ನಾವು ಬೆಂಬಲ ಇಲ್ಲ, ಬಂದು ಬೆಂಬಲ, ಫಿಲಾಸಫರ್ ತರ ಬಂದ್ ಮಾಡೋದ್ರಿಂದ ಏನು ಉಪಯೋಗ ಅಂತ ಮಾತಾಡ್ತಾರೆ.
ಹೌದು,
ಇವತ್ತು ಏನಾದ್ರು ನಮ್ಮ ರಾಜ್ಯದ ಛಾಪನ್ನ ದೊಡ್ಡ ಮಟ್ಟದಲ್ಲಿಕ್ಕಂಥ ದೊರೆಗಳಿಗೆ ನಾವು ತಲುಪಿಸ್ಬೇಕಾದ್ರೆ ಇದೇ ಒಂದು ದೊಡ್ಡ ಅಸ್ತ್ರ. ಈ ಅಸ್ತ್ರವನ್ನ ಹಾಳು ಮಾಡ್ಕೊಂಡ್ರೆ ಇದನ್ನ ಬೇರೆಯವ್ರು ಯಾರು ಕನ್ನಡದ ಶತ್ರುಗಳಿಂದ ನಮಗೆ ಅನಾಹುತ ಆಗಲ್ಲ.
ಹೌದು,
ನಮ್ಮಲ್ಲೇ ಕನ್ನಡದ ಹೆಸರು ಇರ್ತಾರಲ್ಲ, ಅವರಿಂದನೇ ಇದಕ್ಕೆ ಅನಾಹುತ ಅಂತಕ್ಕಂಥದ್ದನ್ನು ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಬಂದ್ಗೆ ಒಂದ್ ಕಡೆ ಪೊಲೀಸ್ನವ್ರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಕೂಡ ಕೇಳ್ಪಟ್ವಿ ನಾವು. ಸೊ ಹೆಂಗ್ ಸರ್, ಹೆಂಗಿರುತ್ತೆ ಈ ಒಂದು ಬಂದ್ನ ರೂಪುರೇಷೆ ಅಂತ?
ಯಾವತ್ತು ಬಂದು ಹೋರಾಟ ಪ್ರತಿಭಟನೆ ಅಂದ್ರೆ ಯಾವತ್ತು ಪೊಲೀಸರು ಬರವಣಿಗೆಯಲ್ಲಿ ಅಪ್ಪಣೆ ಕೊಡ್ತಕ್ಕಂಥದ್ದು, ಅನುಮತಿ ಕೊಡ್ತಕ್ಕಂಥದ್ದು ಇವತ್ತವರೆಗೂ ಕಂಡು ಬಂದಿಲ್ಲ. ಅವ್ರ ಕೆಲಸ ಬಂದ್ ಮಾಡಬಾರ್ದು, ಹೈಕೋರ್ಟ್ ಆದೇಶ ಇವೆಲ್ಲ ಹೇಳ್ತಾರೆ. ಹೋರಾಟಗಾರರ ಕರ್ತವ್ಯ ಹೋರಾಟ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದು. ಇವೆರಡು ಸಂಘರ್ಷದಲ್ಲಿ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ ಸರ್.
ಸರ್, ನಾವೀಗಾಗಲೇ ಬಹಳಷ್ಟು ಸಾರ್ವಜನಿಕರ ಮಾತುಗಳನ್ನ ಕೂಡ ಕೇಳಿಸ್ಕೊಂಡ್ವಿ, ಅಂದ್ರೆ ಅವರನ್ನ ನಾವು ಮಾತನಾಡಿಸ್ಕೊಂಡು ಬಂದಿದ್ವಿ. ಅವ್ರು ಹೇಳುವಾಗ ಅಂದ್ರೆ ಈ ಬಂದ್ಗಿಂದೆಲ್ಲ ಏನು ಅವಶ್ಯಕತೆ ಇದೆ, ನಮ್ಮ ಜೀವನ ದಿನನಿತ್ಯದ ಜೀವನ ನಡೆಸೋದೇ ಸಾಕಾಗಿ ಹೋಗ್ಬಿಟ್ಟಿದೆ ನಮಗೆ, ಈ ಬಂದೆಲ್ಲ ಯಾಕೆ ಬೇಕು ಅಂತ ಹೇಳಿ ನಮ್ಮವರೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ.
ಬಹುಶಃ ನಾನು ನಿಮ್ಮ ಹತ್ರ ಇಷ್ಟು ಸಮಸ್ಯೆಗಳು ಹೇಳಿದೆ. ಈ ಸಮಸ್ಯೆಗಳು ಬಂದ್ರೆ ಕರ್ನಾಟಕದ ಅಸ್ಮಿತೆನ ನಾಳೆ ಸಂಪೂರ್ಣ ನಶಿಸಿ ಹೋದಾಗ ಈ ರೀತಿ ಮಾತಾಡ್ತಕ್ಕಂಥವ್ರಿಗೆ ಅದು ಅರಿವಿದ್ದಿದ್ರೆ ಅವ್ರು ಇವತ್ತು ಈ ರೀತಿ ಮಾತಾಡೋದಿಲ್ಲ. ಅವೆಲ್ಲ ಉಳಿಲಿ ಅಂತಾನೆ ತಾನೆ, ನಮ್ಮ ಬದುಕು ಉಳಿಲಿ, ನಮ್ಮ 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 ಜೀವನಕ್ಕೆ ಒಂದು ಭದ್ರತೆ ಇರಲಿ, ಕನ್ನಡಿಗರ ಅಸ್ಮಿತೆ ಉಳಿಲಿ ಅಂತಕ್ಕಂಥದಕ್ಕೆ ತಾನೇ ಈಗ ಬಂದ್ ಮಾಡ್ತಿರೋದು.
ಹೌದು, ನಿಜ.
ಒಂದು ದಿನದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೊಳ್ತೀವಿ ಅಂತ ಗಾದೆ ಮಾತಿದೆಯಲ್ಲ, ಆ ರೀತಿ ಆಗತ್ತೆ ಇವ್ರ ಮಾತುಗಳು.
ಹ್ಮ್ ಹ್ಮ್
ಇವರೆಲ್ಲ ಯಾರು ಕನ್ನಡದ ಅಸ್ಮಿತೆ ಬಗ್ಗೆ ಅರಿವಿಲ್ದಲ್ಲೇ ಇರ್ತಕ್ಕಂಥವ್ರು, ಏನು ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ಉಡಾಫೆಯಾಗಿ ಮಾತಾಡುವಂಥ ಜನಗಳು ಈ ರೀತಿ ಮಾತುಗಳಾಡ್ತಾರೆ ಅಷ್ಟೇ.
ಹ್ಮ್ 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 Yes yes, thank you sir ಶಿವರಾಮೇಗೌಡ್ರೆ, guarantee news ಜೊತೆ ಮಾತನಾಡಿದ್ದಕ್ಕಾಗಿ. ಎಸ್ ನೋಡಿ, ಇದು ಕನ್ನಡ ಪರ ಹೋರಾಟಗಾರ ಶಿವರಾಮೇಗೌಡರ ಮಾತು. ಅವರು ಕೂಡ ವಾಟಾಳ್ ನಾಗರಾಜ್ ಅವರು ಏನು ಘೋಷಣೆ ಮಾಡಿದಾರಲ್ಲ ಈ ಬಂದ್ಗೆ ಸಂಪೂರ್ಣವಾದಂಥ ನಮ್ಮ ಬೆಂಬಲ ಇದೆ ಅನ್ನೋ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ಕನ್ನಡಿಗರೆಲ್ಲರೂ ಕೂಡ ಈ ಬಂದ್ನ ಉದ್ದೇಶವನ್ನ ತಿಳ್ಕೊಳ್ಬೇಕು, ಉದ್ದೇಶ ಏನಿದೆ ಅಂತ ನೋಡಿ ನೀವು ಬಂದ್ಗೆ ಬೆಂಬಲವನ್ನ ಕೊಡಿ. ಸುಮ್ಮನೆ ಏನು ಬಂದ್ಗೆ ಅಥವಾ ಬಂದ್ ಮಾಡ್ತಾ ಇಲ್ಲ ಕರ್ನಾಟಕವನ್ನ, ಇನ್ನೇನೋ ಬಂದ್ ಮಾಡಿ ಯಾರಿಗೋ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ನಮ್ದಲ್ಲ. ಕರ್ನಾಟಕದ ಅಸ್ಮಿತೆ ನಶಿಸಿ ಹೋಗುವ ಮುನ್ನ ನಾವೆಲ್ಲ ಕಾಪಾಡ್ಕೊಳ್ಬೇಕು, ಅದನ್ನ ಬಚಾವ್ ಮಾಡಬೇಕು, ಅದು ಕನ್ನಡಿಗರಾದ ನಮ್ಮ ಕರ್ತವ್ಯ. ಹಾಗಾಗಿ ಎಲ್ಲ ಕನ್ನಡಿಗರು ಕೂಡ ಈ ಒಂದು ಬಂದ್ಗೆ ಬೆಂಬಲವನ್ನ ಕೊಡಿ ಅನ್ನೋ ನಿಟ್ಟಿನಲ್ಲಿ ಕನ್ನಡ ಪರ ಹೋರಾಟಗಾರ ಶಿವರಾಮೇಗೌಡರು ಇಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಸದ್ಯ ಈ ಮೂಲಕ ಈಗ ಒಂದು ಕಡೆ ಒಂದಿಷ್ಟು ಬೆಂಬಲಗಳು ಸಿಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ನೈತಿಕ ಬೆಂಬಲ ಸಿಗ್ತಾ ಇದೆ. ಒಟ್ಟಲ್ಲಿ ವಾಟಾಳ್ ನಾಗರಾಜ್ ಹೇಳೋದು ಬಂದ್ ಹಾಗೆ ಆಗುತ್ತೆ, ಅವ್ರ ಮಾತೇನು ಬಂದ್ ಮಾಡೇ ಮಾಡ್ತೀವಿ ಅನ್ನೋಂಥ ನಿಟ್ಟಿನಲ್ಲಿ. ಒಂದು ಕಡೆಯಲ್ಲಿ ಪೊಲೀಸ್ ಪರ್ಮಿಷನ್ ಇಲ್ಲ, ಅದು ಕೂಡ ಬಂದ್ ಆಗುತ್ತೆ, ನಾವೇನೀಗಾಗಲೇ ಪ್ಲಾನ್ ಮಾಡಿದ್ದೀವಿ ಅದರಂತೆ ಸಾಗುತ್ತೆ ಬಂದ್ ಅನ್ನುವಂಥ ಮಾತುಗಳು. ಮತ್ತೊಂದು ಕಡೆ ಜನ ಕೂಡ, ನಾವು ಜನರ ಅಭಿಪ್ರಾಯವನ್ನ ಕೂಡ ಕಲೆ ಹಾಕಿದ್ವಿ. ಆ ಹೊತ್ತಿನಲ್ಲಿ ಜನ ಏನು ಹೇಳ್ತಿದ್ದಾರೆ, ಒಂದಿಷ್ಟು ಜನ ಹೌದು ಬೇಡಿಕೆಗಳಿದೆ, ಇವೆಲ್ಲ ಕೂಡ ಸರಿ ಆಗ್ಬೇಕೆನ್ನುವಂಥ ಮಾತು. ಅದರ ಜೊತೆಯಲ್ಲಿ ಅಯ್ಯೋ ಅಲ್ಲಿ ಈ ರೀತಿ ಸಮಸ್ಯೆ ಇದೆ, ಸರ್ಕಾರ ಬೇರೆ ರೀತಿಯಾಗಿ ಗಮನ ಹರಿಸ್ಬೇಕು. ಆದರೆ ಬಂದ್ ಮಾಡಿದ್ರೆ ಹೆಂಗೆ, ದಿನ ಕೂಲಿ ಮಾಡ್ತೀವಿ, ಬೀದಿ ಬದಿಯಲ್ಲಿ ನಾವು ವ್ಯಾಪಾರ ಮಾಡ್ತೀವಿ, ಒಂದು ದಿನ ಬಂದಾದ್ರೆ ನಮ್ಮ ಹೊಟ್ಟೆಪಾಡು ಏನು, ಈ ರೀತಿ ಮಾತುಗಳು ಜನ ಕೂಡ ಈಗಾಗಲೇ ಎತ್ತುತ್ತಿದ್ದಾರೆ. ಅಂದ್ರೆ ಒಂದು ದಿನ ಬಂದ್ ಆಗಿರೋದ್ರಿಂದ ನಮಗೂ ಕೂಡ ಸಮಸ್ಯೆ ಆಗತ್ತೆ, ನಮ್ಮ ಸಮಸ್ಯೆಗಳನ್ನು ಯಾರು ಕೇಳ್ತಾರೆ, ಬೇಡಿಕೆಗಳಿದೆಯಲ್ಲ ಒಳ್ಳೇದು, ಆದ್ರೆ ಬಂದ್ ಮಾಡೋದ್ರಿಂದ ಮರಾಠಿ ಪುಂಡರ ಅಟ್ಟಹಾಸ ಗಡಿನಾಡಿನಲ್ಲಿದೆ, ಜೊತೆಯಲ್ಲಿ ಆ ನಾನಾ ಬೇಡಿಕೆಗಳು ಕೂಡ ಇದೆ, ಇದಕ್ಕೆ ಧ್ವನಿ ಎತ್ತಬೇಕು, ಇವೆಲ್ಲ ಮಾಡಬೇಕು ಹೌದು. ಆದರೆ ಮರಾಠಿ ಪುಂಡರ ಅಟ್ಟಹಾಸಕ್ಕೆ ನಾವು ಇಲ್ಲಿ ಕರ್ನಾಟಕದಲ್ಲಿ ಇಡೀ ನಮ್ಮ ನಾಡಿನಾದ್ಯಂತ ಜೊತೆಲಿ ಬೆಂಗಳೂರಲ್ಲೆಲ್ಲ ಬಂದ್ ಮಾಡೋದ್ರಿಂದ ನಮಗೊಂದಿನ ಕೆಲಸ ಇರಲ್ಲ, ಎಲ್ಲ ಕೂಡ ಏರ್ಪೇರಾಗತ್ತೆ. ಜೊತೆಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ಈ ಕೋವಿಡ್ ನಂತರ ಜನ ಬಂದು ಪ್ರತಿಭಟನೆ ಅಂದ್ರೆ ಮೊದಲು ಸ್ವಲ್ಪ ಹಿಂದೇಟಾಗ್ತಾರೆ. ಸೊ ಅದರ ಜೊತೆಯಲ್ಲಿ ಈಗ ಬಂದು ಎಲ್ಲ ಓಕೆ, ಯಾಕಂದ್ರೆ ಉದ್ದೇಶಗಳು ಬಹಳ ಪ್ರಮುಖ. ಯಾಕಂದ್ರೆ ನಮ್ಮ ನೆಲ, ಜಲ, ಭಾಷೆ, ಕನ್ನಡಿಗರಿಗೋಸ್ಕರ ಅನೇಕ ಬೇಡಿಕೆಗಳಿದೆ. ಅದರ ನಡುವೆ ಏನು ಬಂದಾಗೋದ್ರಿಂದ ನಮಗೆ ಸಮಸ್ಯೆ ಆಗುತ್ತಂತ ಒಂದಿಷ್ಟು ಜನ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಏನೇ ಆದರೂ ಕೂಡ ಬಂದ್ ಮಾಡೇ ಮಾಡ್ತೀವಿ, ಇದರಲ್ಲಿ ನೋ ಡೌಟ್, ಕಡ್ಡಿ ಮುಡ್ದಂಗೆ ಹೇಳಿದ್ದಾರೆ ಬಂದ್ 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 ಅಂತ. ಹಾಗಾಗಿ ಯಾವ ರೀತಿಯಾದಂಥ ಇನ್ನಷ್ಟು ಬೆಂಬಲಗಳು ಸಿಗುತ್ತೆ, ಯಾವ ರೀತಿಯಾಗಿ ಸಾಗುತ್ತೆ, ಯಾಕಂದ್ರೆ ಪೊಲೀಸರ ಪರ್ಮಿಷನ್ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಹೀಗಾಗಿ ಎಲ್ಲಾದರೂ ಬಂದ್ ಮಾಡುವಂಥದ್ದು ಒತ್ತಾಯಪೂರ್ವಕವಾಗಿ ಏನಾದರೂ ಆ ರೀತಿ ಕೃತ್ಯಗಳು ಆದ್ರೆ ಆಗ ಪೊಲೀಸರು ಎಲ್ಲವೂ ಕೂಡ ತಡೆ ಹಿಡಿತಾರೆ. ಹೀಗಾಗಿ ಬಂದ್ ಯಾವ ರೀತಿ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಪ್ರಮುಖವಾಗಿ ಮೂಡ್ತಾ ಇರುವಂತಹ ಪ್ರಶ್ನೆ. ಎಸ್, ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಸರ್, ಕನ್ನಡಪರ ಹೋರಾಟಗಾರರು ಸರ್, ಈಗಾಗಲೇ ರೈತಪರ ಹೋರಾಟಗಾರರಾಗಿರುವಂತಹ ಕೋಡಿಹಳ್ಳಿ ಚಂದ್ರಶೇಖರ್ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಸರ್, ಈಗ ಬಂದ್ಗೆ ದಿನಾಂಕ ನಿಗದಿ ಆಗಿದೆ. ಬಂದ್ಗೆ ನಿಮ್ಮ ರೈತರ ಸಂಘಟನೆಯಿಂದ ಯಾವ ರೀತಿಯಾಗಿ ಬೆಂಬಲ ಇದೆ ಏನು ಅಂತ ಸರ್?
ನಾವು ಬಂದಿಗೆ ಬೆಂಬಲಿಸ್ತೀವಿ, ಬಂದು ನಡೀಲಿ, ನಮ್ಮ ಸಹಕಾರ ಇದೆ ಸರ್. ನಾವು.